ಮಹಿಳೆಯರು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾಗಲೂ ಸಹ ಒಬ್ಬಳು ಮಹಿಳಾ ಪೇದೆನೂ ಕೂಡ ಆ ಸ್ಥಳದಲ್ಲಿ ಇರದೇ ಇರತಕ್ಕಂಥದ್ದು. ಅಷ್ಟು ದೊಡ್ಡ ಮೆರವಣಿಗೆ ನಡೀತಾ ಇದೆ ಅಂತ ಹೇಳಿದಾಗ ಕೂಡ ಅಲ್ಲಿದ್ದ ಪೊಲೀಸ್ ವರಿಷ್ಠಾಧಿಕಾರಿ ಆ ಸ್ಥಳದಲ್ಲಿ ಇಲ್ಲದೆ ಇರತಕ್ಕಂಥದ್ದು. ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಕೂಡ ಆಗಿದೆ. ಆ ಮಸೀದಿನಲ್ಲಿ ನೂರಾರು ಜನ ಕಲ್ಲಿಡ್ಕೊಂಡಲ್ಲಿ ಒಳಗೆ ಹೊಕ್ಕೊಳ್ತಾರೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲ ಆಗಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಇದರಲ್ಲಿ.
ಇಂಗ್ಲೀಷ್ ಕಂಟಿನ್ಯೂ. ಸರ್, ಇನ್ನೊಂದು ಐದುನೂರು ಜನರ ಮೇಲೆ ಕೇಸ್ ಆಗಿದೆ. ಅದರಲ್ಲೂ ಕೂಡ ನಾಲ್ಕು ಜನ ಹೆಣ್ಮಕ್ಳ ಮೇಲೆ ಕೇಸ್ ಆಗಿರುವಂಥದ್ದು, ಮರುದಿನ ಆಗಿರುವಂಥ ಘಟನೆ ವಿಚಾರಕ್ಕೆ.
ಮಾತಾಡ್ತೀವಲ್ಲ ಅದು ಮದ್ದೂರು.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.